ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಚಿಂತಾಮಣಿ ನಗರದ ಸರ್ಕಾರಿ ಶಾಲೆಯಲ್ಲಿರುವ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಕೊಳಕು ಬಟ್ಟೆಯನ್ನು ಸುತ್ತಿ ಅವಮಾನ ಮಾಡುತ್ತಿರುವ ಅಧಿಕಾರಿಗಳ ನಡೆಯನ್ನು ಖಂಡಿಸಿ ಹಾಗೂ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನ ಹೇಳಿಕೆ ನೀಡಿರುವ ಅಮಿತ್ ಶಾ ರವರ ವಿರುದ್ಧ ತಲಗವಾರದಲ್ಲಿ ದಲಿತ ಪರ ಸಂಘಟನೆಗಳ ಮುಖಂಡರು ಚಿಂತಾಮಣಿ ಬೆಂಗಳೂರು ಮಾರ್ಗದ ರಸ್ತೆಯನ್ನು ತಡೆ ಮಾಡಿ ಪ್ರತಿಭಟನೆ ನಡೆಸಿದರು.
अच्छा है, पुलिस वाला अच्छा है, पुलिस वाला अच्छा है। अमित शाह, अमित शाह, ಏನೇ ಬರಲಿ, ಏನೇ ಬರಲಿ, ಪೊಲೀಸ್ ಬರಲಿ, ಲಾಠಿ ಬರಲಿ, ತುಪಾಕಿ ಬರಲಿ, ಬಿ ಆರ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ, ಸಂಘರ್ಷ ಸಮಿತಿಗೆ.
ಚಿಂತಾಮಣಿ ನಗರದ ಸರ್ಕಾರಿ ಶಾಲೆಯಲ್ಲಿರುವ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಕೊಳಕು ಬಟ್ಟೆಯನ್ನು ಸುತ್ತಿ ಅವಮಾನ ಮಾಡುತ್ತಿರುವ ಅಧಿಕಾರಿಗಳ ನಡೆಯನ್ನು ಖಂಡಿಸಿ ಹಾಗೂ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನ ಹೇಳಿಕೆ ನೀಡಿರುವ ಅಮಿತ್ ಶಾ ಅವರ ವಿರುದ್ಧ ತಳಗವಾರದಲ್ಲಿ ದಲಿತ ಪರ ಸಂಘಟನೆಗಳ ಮುಖಂಡರು ಚಿಂತಾಮಣಿ ಬೆಂಗಳೂರು ಮಾರ್ಗದ ರಸ್ತೆಯನ್ನು ತಡೆ ಮಾಡಿ ಪ್ರತಿಭಟನೆ ನಡೆಸಿದರು. ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳು ರಸ್ತೆ ತಡೆ ಮಾಡಿ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ಕೂಡಲೇ ಚಿಂತಾಮಣಿ ನಗರದ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿನ ಅಂಬೇಡ್ಕರ್ ಅವರ ಪುತ್ಥಳಿಗೆ ಸುತ್ತಿರುವ ಕೊಳಕು ಬಟ್ಟೆಯನ್ನು ತೆಗೆದು ಸಾರ್ವಜನಿಕರ ದರ್ಶನಕ್ಕೆ ಅವಕಾಶ ನೀಡಬೇಕು ಹಾಗೂ ಅಂಬೇಡ್ಕರ್ ಬಗ್ಗೆ ಅವಹೇಳನ ಪದ ಬಳಕೆ ಮಾಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನು ಕೂಡಲೇ ಗಡಿಪಾರು ಮಾಡಬೇಕೆಂದು ತಳಗವಾರದಲ್ಲಿ ದಲಿತ ಪರ ಸಂಘಟನೆಗಳ ಮುಖಂಡರು ಚಿಂತಾಮಣಿ ಬೆಂಗಳೂರು ರಸ್ತೆಯನ್ನು ತಡೆ ಮಾಡಿ ಪ್ರತಿಭಟನೆ ಮಾಡಿದ್ದರಿಂದ ಕೆಲ ಕಾಲ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಆಗಿ ವಾಹನ ಸವಾರರು ಹಾಗೂ ಪ್ರಯಾಣಿಕರು ಪರದಾಡುವಂತಾಯಿತು. ಇನ್ನು ರಸ್ತೆ ತಡೆ ಮಾಡಿ ಪ್ರತಿಭಟನೆ ಮಾಡುತ್ತಿದ್ದ ದಲಿತ ಮುಖಂಡರನ್ನು ಪೊಲೀಸರು ಬಂಧಿಸಿ ಬಿಡುಗಡೆಗೊಳಿಸಿದ್ದಾರೆ. ಈ ಪ್ರತಿಭಟನೆಯಲ್ಲಿ ಎಲ್ಲ ದಲಿತ ಪರ ಸಂಘಟನೆಗಳ ಮುಖಂಡರು, ಪದಾಧಿಕಾರಿಗಳು ಮತ್ತಿತರರು ಭಾಗವಹಿಸಿದ್ದರು.
ಮೂರು ವರ್ಷದಿಂದ, ಮೂರು ದಿನಗಳಿಂದ ತಾಲೂಕು ಆಫೀಸ್ ಹತ್ರ ನಮ್ಮೂರು ಕೂತಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಹೋಗಿದ್ದೀರಾ ಸರ್? ಇದ್ದಾರೆ ಸರ್, ಇಲ್ಲ ಅಂತ ಹೇಳ್ತಾ ಇಲ್ಲ ಸರ್. ಎಲ್ಲ ಪ್ರೆಗ್ನೆಂಟ್ ಹೆಣ್ಮಕ್ಳಿಗೆ ಎಂದೂ ಕೊಡ್ತಿಲ್ಲ. ಅಂಬೇಡ್ಕರ್ ಸರ್ ಕೊಟ್ಟಿರೋದು, ಅಂಬೇಡ್ಕರ್ ಎಲ್ಲ ಸರ್ ಕೊಟ್ಟಿರೋದು. ಅಂಬೇಡ್ಕರ್ನ ಬೈದ್ರೆ ನಾವೊಂದು ಪ್ರತಿಭಟನೆನೂ ಮಾಡಬಾರ್ದ ಸರ್? ಸರ್, ಕೂತ್ಕೊಂಡ್ ಮಾಡ್ತಾ ಮೂರು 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 ದಿನದ ಮಾಡ್ತಾ ಇದ್ದೀವಿ. ಯಾವ ಸಂಬಂಧಪಟ್ಟ ಅಧಿಕಾರಿನೂ ಅಲ್ಲಿ ಬಂದಿಲ್ಲ. ಏನ್ ಕಾರಣ ಹೇಳಿ ಸರ್? ಕಾರಣ ಹೇಳಿ ಸರ್.
ಸರ್ ಅನಂತ್ ಕುಮಾರ್ ಸರ್, ಈಗ ಮೂರು ದಿವಸದಿಂದ ಡಿ ಸಿ ಅವ್ರಿಗೆ ಹೇಳಿದ್ದೀವಿ. ಸುದರ್ಶನ್ ಸರ್ ನಾಲ್ಕು ಸರ್ತಿ ಬಂದಿದ್ದಾರೆ ಅಲ್ಲಿಗೆ, ಆಯ್ತಾ? ನಮ್ಮ ದಯಾನಂದ್ ಸರ್ ಬಂದಿದ್ರು ನಿನ್ನೆ. ಇದುವರೆಗೂ ಡಿ ಸಿ ಕರ್ಸಿಲ್ಲ. ಡಿ ಸಿ ಅವ್ರು ನಿನ್ನೆ ಕೃಷಿ ಮೇಳದಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ನಮ್ ದಲಿತರಲ್ಲಿ ಊಟ ನೀರಿಲ್ದಂಗೆ ಆ, ಧರಣಿ ಮಾಡ್ತಾ ಇದ್ರೆ ಆ, ರವೀಂದ್ರ ಅವರು ಹೋಗ್ಬಿಟ್ಟು ಅಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ತೋರ್ತೀರಾ ಸರ್ ಕ್ಲಿಪ್ಸ್? ನೋಡ್ತೀರಾ? ಇದ ಸರ್ ರೀತಿ ಇದು ಸಿಸ್ಟಮ್ ಅಂದ್ರೆ ದಲಿತರು ಹೋರಾಟ ಮಾಡೋದಕ್ಕೆ ಆ, ಅನ್ನೋದು ಗಮನ ಮಾಡ್ಬೇಕಂತಿದ್ದೀರಾ ತಾವು? ಮತ್ತೆ ಹಾ? ಹಾ? ರಸ್ತೆ ತಡೆ ಅಂತಲ್ಲ ನಾವು. ಒಂದ್ ನಿಮಿಷ, ನಿಮ್ಗೆ ನಿಮ್ಗೆ ಗೊತ್ತು, ನಾವು ಮೂರು ದಿವಸದಿಂದ ಚಿಂತಾಮಣಿಯಲ್ಲಿ ಮಾಡ್ತಾ ಇದ್ವಿ. ರಸ್ತೆ ತಡೆ ಮಾಡಿದ್ವಾ? ಮೂರ್ ದಿವಸ ಆದ್ಮೇಲೆ ಯಾಕೆ ಮಾಡ್ತಾ ಇದ್ವಿ ಅಂದ್ರೆ ಯಾರು ಸ್ಪಂದನೆ ಕೊಟ್ಟಿಲ್ಲ, ಹೀಗಾಗಿ ನಾವು ಮಾಡ್ತಾ ಇದ್ವಿ. ಸುಮ್ ಸುಮ್ನೆ ನಾವು ರಸ್ತೆ ತಡೆ ಮಾಡ್ತಾ ಇಲ್ಲ. ನ- ನಮ್ಗೆ ಕಾನೂನು ಅರಿವು ಅಂಬೇಡ್ಕರ್ ಕೊಟ್ಟಿದ್ದಾರೆ, ಸಂವಿಧಾನನ ನಾವು ಓದಿದೀವಿ, ಅರ್ಥ ಆಯ್ತಾ? ರಸ್ತೆ ತಡೆ ಮಾಡಕ್ಕೆ ನಮ್ಗೆ ರೈಟ್ಸ್ ಇಲ್ಲ. ನಾಲ್ಕು ದಿವಸ ಅಲ್ಲಿ ಕೂತ್ಕೊಂಡಿದ್ದಿಲ್ಲ. ಯಾರಾದ್ರೂ ಬಂದ್ರ ನಿಮ್ಮ ಅಧಿಕಾರಿಗಳು? ಹೇಳಿ. ರವೀಂದ್ರ ಡ್ಯಾನ್ಸ್ ಮಾಡ್ತಾ ಇದಾರೆ ಅಲ್ಲಿ. ರವೀಂದ್ರ ಅವರು ಡ್ಯಾನ್ಸ್ ಮಾಡ್ತಾ ಇದಾರೆ ಸರ್. ಹಾ ಸರ್, ಅವ್ರಿಗೆ ಅವ್ರಿಗೆ ಮುಟ್ಸಿ ಸರ್. ನೀವು ನೀವು ಹೋಗಿಲ್ಲ ಅಂತ ಅದಕ್ಕೆ ತಡೆ ರಸ್ತೆ ತಡೆ ಮಾಡಿದ್ರ ಅಂತ ಹೇಳಿ ಹೇಳಿ ತಾವು ಅವ್ರಿಗೆ ಹೇಳಿ. ಮೆಸೇಜ್ ಹೋಗ್ಲಿ ಸರ್. ಸರ್ ನೋಡಿ, ಅರ್ಧ ಗಂಟೆಗೆ ನಿಮ್ಗೆ ಎಷ್ಟು ಸಮಸ್ಯೆ ಆಗ್ತದೆ. ಹಾ, ದಲಿತ ಒಬ್ಬ ನಾಯಕರನ್ನ ಒಬ್ಬ ಆ, ದ- ಆ ಒಂದು ಆ, ಅಂಬೇಡ್ಕರ್ ಅವ್ರನ್ನ ಬೈದಿರೋದಕ್ಕೆ ನಿಮ್ಗೆ ಯಾರಿಗೂ ಒಂಚೂರು ಕಾಳಜಿ ಇಲ್ಲ. ಹಾ? ಬರಲಿ, ಲಾಠಿ ಬರಲಿ. ದಲಿತ ವಿರೋಧಿ ಅಮಿತ್ ಶಾಗೆ, ದಲಿತ ದಲಿತ ವಿರೋಧಿ ಅಮಿತ್ ಶಾಗೆ.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿವಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.
ವಿಐಪಿ ಪಾರ್ಟಿ ಹಾಲ್, ಕೋಲಾರ ವೃತ್ತ, ಚಿಂತಾಮಣಿ. ಚಿಂತಾಮಣಿ ನಗರದ ಕೋಲಾರ ರಸ್ತೆಯಲ್ಲಿ ನೂತನವಾಗಿ ಆರಂಭವಾಗಿರುವ ತ್ರೀ ಡಿ ಮಿನಿ ಥಿಯೇಟರ್, ಆಕರ್ಷಕ ಡೆಕೋರೇಷನ್ ಹೊಂದಿರುವ ವಿಐಪಿ ಪಾರ್ಟಿ ಹಾಲ್ನಲ್ಲಿ ಹುಟ್ಟು ಹಬ್ಬ, ನಾಮಕರಣ, ವೆಡ್ಡಿಂಗ್ ಆನಿವರ್ಸರಿ, ನಿಶ್ಚಿತಾರ್ಥ, ಸೀಮಂತ, ಆಫೀಸ್ ಮೀಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳಲು ಇಂದೇ ಸಂಪರ್ಕಿಸಿ. ಬಬ್ಲೂರವರ ಮೊಬೈಲ್ ನಂಬರ್ ಒಂಬತ್ತು ಐದು ಒಂಬತ್ತು ಒಂದು ಎರಡು ಮೂರು ನಾಲ್ಕು ಒಂದು ನಾಲ್ಕು ಮೂರು. ರಾಘವೇಂದ್ರರವರ ಮೊಬೈಲ್ ನಂಬರ್ ಏಳು ನಾಲ್ಕು ಒಂದು ಒಂದು ಎರಡು ಒಂಬತ್ತು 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 ಆರು ಒಂಬತ್ತು. ಆಂಜಪ್ಪರವರ ಮೊಬೈಲ್ ನಂಬರ್ ಒಂಬತ್ತು ಎಂಟು ನಾಲ್ಕು ಐದು ಆರು ಮೂರು ಏಳು ಸೊನ್ನೆ ಎರಡು ಎರಡು. ಬಾಲುರವರ ಮೊಬೈಲ್ ನಂಬರ್ ಒಂಬತ್ತು ಎಂಟು ನಾಲ್ಕು ಐದು ಸೊನ್ನೆ ಏಳು ಆರು ಎಂಟು ಸೊನ್ನೆ ಎಂಟಿಗೆ ಸಂಪರ್ಕಿಸಿ.